ನಮಸ್ಕಾರ ಕರುನಾಡು, ನಾನು ವಿ ಎಸ್ ಪ್ರದೀಪ್ ಸುರ್ಗೋಳೆ. ಬಂಧುಗಳೇ, ರಾಧಾ ಕೃಷ್ಣರ ಕತೆ ನಿಮ್ಗೆ ಗೊತ್ತಿದೆಯಾ? ಹೌದು, ಸತ್ಯ ಹಾಗೂ ತ್ರೇತಾಯುಗಗಳು ಮುಗಿದು ದ್ವಾಪರ ಯುಗವು ಪ್ರಾರಂಭಗೊಂಡ ಕಾಲವದು. ಈ ಕಾಲದಲ್ಲಿ ದುಷ್ಟ ಶಕ್ತಿಗಳು ಬಲವನ್ನು ಹೊಂದಿ ಮೆರೆಯತೊಡಗಿದುವು. ಅನಾಚಾರ ಹೆಚ್ಚಾಯಿತು, ಸ್ವಾರ್ಥ ಸಾಧನೆಗೆ ಯಾವ ಮಾರ್ಗವಾದರೂ ಸರಿ ಎಂಬ ಭಾವನೆ ಹೆಚ್ಚಾಯಿತು. ಇದರಿಂದಾಗಿ ಬೇರೆಯವರಿಂದ ಕಿತ್ತುಕೊಂಡು ತಿನ್ನುವ ಸುಲಿಗೆ ಕೊಲೆಗಳನ್ನ ಮಾಡುವ ಮನಸ್ಥಿತಿ ಸಾಂಕ್ರಾಮಿಕದಂತೆ ಹಬ್ಬಿತು. ಅಪರಾಧ ಅನಾಚಾರಗಳಿಂದಾಗಿ ಭೂದೇವಿಯು ನೋವಿನಿಂದ ನರಳತೊಡಗಿದಳು. ದುಷ್ಟರ ಭಾರವನ್ನು ಸಹಿಸಲಾರೆ ಎಂದು ಅವಳು ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಮೊರೆ ಇಟ್ಟಳು. ಆ ಮೂವರಿಗೂ ಈ ಕಾರ್ಯ ಅಸಾಧ್ಯವಾಗಿತ್ತು. ವಿಷ್ಣು ಸಲಹೆ ಮಾಡಿದ, ನಾವು ಆದಿಶಕ್ತಿಯನ್ನು ಕೇಳಿಕೊಳ್ಳೋಣ. ಅವರು ಆದಿಶಕ್ತಿಯ ಆವಾಸ ಸ್ಥಾನವಾದ ಗೋಲೋಕಕ್ಕೆ ಹೋದರು. ಅಲ್ಲಿ ಆದಿಶಕ್ತಿಯು ಕೃಷ್ಣನ ರೂಪದಲ್ಲಿದ್ದಳು. ಕೃಷ್ಣನ ಸೃಷ್ಟಿ ಶಕ್ತಿಯಾದ ಮಾಯೆಯು ರಾಧೆಯ ರೂಪದಲ್ಲಿದ್ದಳು. ಅವರಿಬ್ಬರು ಬೃಂದಾವನ ಎಂಬ ಸುಂದರವಾದ ಉದ್ಯಾನದಲ್ಲಿ ಇದ್ದರು. ಪಕ್ಕದಲ್ಲೇ ನದಿಯೊಂದು ಹರಿಯುತ್ತಿತ್ತು. ವಿಷ್ಣುವು ಭೂದೇವಿಯ ಸಂಕಟವನ್ನು ವಿವರಿಸಿದ. ಇದನ್ನು ಆಲಿಸಿದ ಆದಿಶಕ್ತಿಯು, ಭೂದೇವಿಯ ಸಮಸ್ಯೆ ನನಗೆ ತಿಳಿದಿದೆ. ಅವಳ ಭಾರವನ್ನು ಕಡಿಮೆ ಮಾಡಲು ನಾನು ಭೂಲೋಕದ ಬ್ರಜ ಎಂಬಲ್ಲಿ ವಸುದೇವನ ಹೆಂಡತಿ ದೇವಕಿಯ ಗರ್ಭದಲ್ಲಿ ಕೃಷ್ಣನೆಂಬ ಹೆಸರಿನಲ್ಲಿ ಜನ್ಮ ತಾಳುವೆ. ಮಾಯೆಯು ರಾಧಾ ಎಂಬ ಹೆಸರಿನಲ್ಲಿ ಪಕ್ಕದ ಊರಿನ ಗೋವಳಿಗನಾದ ವೃಷಭಾನುವಿನ ಮಗಳಾಗಿ ಜನ್ಮವೆತ್ತುತ್ತಾಳೆ. ನಾನು ಮಾಯೆಯು ಅವಿಭಾಜ್ಯರು. ದುಷ್ಟಶಕ್ತಿಗಳ ನಿರ್ನಾಮಕ್ಕೆ ಏನು ಮಾಡಬೇಕೆಂದು ನಾನು ತಂತ್ರಗಳನ್ನ ರೂಪಿಸುತ್ತೇನೆ. ದುಷ್ಟಶಕ್ತಿಗಳು ಅನಾಚಾರಿಗಳು ತಮ್ಮೊಳಗೆ ಪರಸ್ಪರ ಜಗಳವಾಡಿ ನಾಶವಾಗುವಂತೆ ಮಾಡುತ್ತೇನೆ. ನೀವೆಲ್ಲ ನಿಮ್ಮ ನಿಮ್ಮ ಲೋಕಗಳಿಗೆ ಹೋಗಿ ನನ್ನ ಮುಂದಿನ ಸೂಚನೆಗಾಗಿ ಕಾಯುತ್ತೀರಿ ಎಂದಳು. ತ್ರಿಮೂರ್ತಿಗಳು ಆದಿಶಕ್ತಿಗೆ ನಮಿಸಿ ತಮ್ಮ ಲೋಕಗಳಿಗೆ ಹೋದರು. ಮುಂದಿನ ಸೂಚನೆಗಾಗಿ ಅವರು ಕಾಯುತ್ತಿದ್ದರು. ಮುಂದೆ ಕೆಲವೇ ಸಮಯದಲ್ಲಿ ದುಷ್ಟ ರಾಜನಾದ ಕಂಸನ ಸೆರೆಮನೆಯಲ್ಲಿದ್ದ ದಂಪತಿಗಳಾದ ವಸುದೇವ ದೇವಕಿಯರಿಗೆ ಕೃಷ್ಣನೆಂಬ ಮಗ ಜನಿಸ್ತಾನೆ. ಈ ಮಗುವಿನ ಜನನದ ಮೊದಲು ಆದಿಶಕ್ತಿಯು ವಸುದೇವನೊಡನೆ ಈ ಶಿಶುವನ್ನು ಗೋಕುಲದ ಗೋವಳಿಗನಾದ ನಂದನ ಹೆಂಡತಿಯಾದ ಯಶೋದೆಯ ಮಡಿಲಿಗೆ ಹಾಕು ಎಂದು ತಿಳಿಸಿದ್ದಳು. ಅವನು ವಾಪಸ್ಸು ಬರುವಾಗ ಯಶೋದೆಯ ನವಜಾತ ಹೆಣ್ಣು ಶಿಶುವನ್ನು ತಂದು ಇದುವೇ ತಮ್ಮ ಮಗುವೆಂದು ಕಂಸನಿಗೆ ನೀಡುವಂತೆಯೂ ಆ ಹೆಣ್ಣು ಶಿಶು ತನ್ನದೇ ಅಂಶದಿಂದ ಜನಿಸಿದ್ದೆಂದು ಆದಿಶಕ್ತಿಯು ವಸುದೇವನಿಗೆ ತಿಳಿಸಿದ್ದಳು. ವಸುದೇವನು ಹಾಗೆಯೇ ಮಾಡಿದ. ಕೃಷ್ಣನು ಗೋಕುಲದಲ್ಲಿ ನಂದ ಯಶೋಧೆಯರ ಮಗನಾಗಿ ಬೆಳೆಯತೊಡಗಿದ. ಅದೇ ಕಾಲದಲ್ಲಿ ಪಕ್ಕದ ಊರು ವ್ರಜದ ಗೋವಳಿಗನಾದ ವೃಷಭಾನುವಿನ ಪತ್ನಿ ಕಲಾವತಿ ಹೆಣ್ಣು ಶಿಶುವೊಂದು ಹೆತ್ತುತ್ತಾಳೆ. ಅವಳೇ ರಾಧಾ, ಮಾಯೆಯ ಅವತಾರ. ಕೃಷ್ಣ ಮತ್ತು ರಾಧೆಯರು ಬೇರೆ ಬೇರೆ ಊರುಗಳಲ್ಲಿ ವಾಸಿಸುತ್ತಿದ್ದರು. ದೈವ ನಿಯಮದ ದೆಸೆಯಿಂದ ಅವರಿಬ್ಬರು ಪರಸ್ಪರ ಪ್ರೀತಿಸತೊಡಗಿದರು. ಗೋಮಾಳಗಳಲ್ಲಿ ಗೋವುಗಳನ್ನ ಮೇಯಿಸುತ್ತಿದ್ದ ವೇಳೆ ಅವರಿಬ್ಬರು ಭೇಟಿಯಾಗುತ್ತಿದ್ದರು. ಕೃಷ್ಣ ರಾಧೆಯರಿಗೆ ಹರೆಯ ಬಂದಾಗ ಕೃಷ್ಣನು ರಾಧೆಯನ್ನು ಕರೆಯಲು ತನ್ನ ಕೊಳಲನ್ನು ಊದುತ್ತಿದ್ದ.
ರಾಧೆ ತನ್ನ ಮನೆಯಿಂದ ಸ್ನೇಹಿತೆಯರನ್ನ ಒಳಗೂಡಿಕೊಂಡು ಕೃಷ್ಣನಿರುವ ತಾಣಕ್ಕೆ ಓಡೋಡಿ ಬರುತ್ತಿದ್ದಳು. ಅವರೆಲ್ಲ ರಾತ್ರಿ ಇಡೀ ನೃತ್ಯ ಮಾಡುತ್ತಿದ್ದರು. ಇದು ರಾಸಲೀಲೆ ಎಂದೇ ಜನಜನಿತವಾಯಿತು. ಕೃಷ್ಣ ರಾಧೆಯರಿಗೆ ಮದುವೆ ಮಾಡಬೇಕೆಂದು ನಂದ ಯಶೋದೆಯರು ಬಯಸಿದರು. ವೃಷಭಾನು ಕಲಾವತಿಯರು ಅದೇ ಬಯಕೆಯನ್ನ ಹೊಂದಿದ್ದರು. ಎಲ್ಲರೂ ಸೇರಿ ರಾಧಾಕೃಷ್ಣರ ಮದುವೆ ನಿಶ್ಚಿತಾರ್ಥವನ್ನು ಏರ್ಪಡಿಸಿದರು. ಅವರಿಬ್ಬರ ಪ್ರೀತಿಯು ಊರೆಲ್ಲ ಪಸರಿಸಿದ್ದರ ಕಾರಣದಿಂದ ಈ ನಿಶ್ಚಿತಾರ್ಥದ ದಿನ ವ್ರಜವಾಸಿಗಳೆಲ್ಲರೂ ಸಂಭ್ರಮಿಸಿದರು. ಈ ನಿಶ್ಚಿತಾರ್ಥವು ಮದುವೆಯಲ್ಲಿ ಕೊನೆಗೊಳ್ಳುವ ಮೊದಲೇ ರಾಜಕಾರ್ಯವು ಕೃಷ್ಣನನ್ನು ಬೇರೆಡೆಗೆ ಸೆಳೆಯಿತು. ಕೃಷ್ಣ ಬಲರಾಮ ಸೋದರರನ್ನು ಕೊಂದು ಬಿಡಲು ಕಂಸನು ಉಪಾಯ ಹೂಡಿ ಅವರನ್ನು ಉತ್ಸಾಹವೊಂದರಲ್ಲಿ ನೆಪದಲ್ಲಿ ಮಥುರಕ್ಕೆ ಆಹ್ವಾನಿಸಿದ್ದ. ಇದರ ಸಲುವಾಗಿ ಅವನು ಅಕ್ರೂರನನ್ನು ಬಳಸಿದ. ಅಲ್ಲಿ ಕೃಷ್ಣನು ಕಂಸನನ್ನು ಕೊಂದ. ಕಂಸನ ಅನೇಕ ಬೆಂಬಲಿಗ ಭಟರನ್ನು ಅವನು ಯಮ ಸಂಧನಕ್ಕೆ ಅಟ್ಟಿದ. ಆದರೆ ಕಂಸನ ಸ್ನೇಹಿತರಾದ ರಾಜರು ಕೃಷ್ಣನ ರಕ್ಷಣೆಯಲ್ಲಿರುವ ಮಥುರಾದ ಮೇಲೆ ಆಕ್ರಮಣಗಳನ್ನು ಮಾಡಿದ ಕಾರಣ ಕೃಷ್ಣನು ಮಥುರಾದ ರಕ್ಷಣೆಗಾಗಿ ಅಲ್ಲೇ ನೆಲೆ ನಿಲ್ಲಬೇಕಾಯಿತು. ದಾಳಿಗಳ ದೆಸೆಯಿಂದ ಮಥುರಾದ ನಾಗರಿಕರು ಪಾಡು ಪಡಬೇಕಾಯಿತು. ಕಂಸನ ಮಾವ ಜರಾಸಂಧನು ಮಥುರಾದ ಜನರಿಗೆ ಕೊಟ್ಟ ಕಾಟ ಅಷ್ಟಿಷ್ಟಲ್ಲ. ಅವರು ಬೇರೆ ನಾಡಿಗೆ ವಲಸೆ ಹೋಗಲು ತೀರ್ಮಾನಿಸಿದರು. ಈ ಕಾರಣದಿಂದ ಕೃಷ್ಣನು ಪಶ್ಚಿಮ ಕರಾವಳಿಯ ದ್ವಾರಕೆಯಲ್ಲಿ ಹೊಸ ನಗರವೊಂದನ್ನು ನಿರ್ಮಿಸಿ ಮಥುರಾ ನಾಗರಿಕರನ್ನು ಅಲ್ಲಿಗೆ ಸ್ಥಳಾಂತರಿಸಿದ. ದ್ವಾರಕೆಯು ಕೃಷ್ಣನ ಅನುಯಾಯಿಗಳಿಗೆ ನಡೆಯಲಿಲ್ಲ. ಆಮೇಲೆ ಎಂದೂ ರಾಧಾಕೃಷ್ಣರ ಭೇಟಿ ಆಗಲೇ ಇಲ್ಲ. ರಾಧಾಕೃಷ್ಣರ ಪ್ರೀತಿಯು ಇಂದಿಗೂ ಸ್ವಾರ್ಥರಹಿತವಾದ ತ್ಯಾಗದ ಬದುಕಿನ ಮಾದರಿಯಾಗಿ ಜನಮನದಲ್ಲಿ ನೆಲೆ ನಿಂತಿದೆ. ಹೌದು ಬಂಧುಗಳೇ, ಇದು ರಾಧಾಕೃಷ್ಣರ ಕತೆ.